ನಮಸ್ಕಾರ. ಇವತ್ತು ವಿಶಾಖ ನಕ್ಷತ್ರದ ಬಗ್ಗೆ ನೋಡೋಣ. ವಿಶಾಖ ನಕ್ಷತ್ರ ಮೂರು ಪಾದಗಳು, ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದ ತುಲಾ ರಾಶಿಯಲ್ಲಿ ಬರುತ್ತೆ. ನಾಲ್ಕನೇ ಪಾದ ವೃಶ್ಚಿಕ ರಾಶಿಯಲ್ಲಿ ಬರುತ್ತೆ. ತಿ, ತು, ತೇ, ತೋ. ತರುಣ್ ಅಂತ ಹೆಸರಿಟ್ಕೋತಾರೆ, ತುಳಸಿ ಅಂತ ಹೆಸರಿಟ್ಕೋತಾರೆ. ಅದೇ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಹೇಳುವಂತಹ ಗುಣಗಳೆಲ್ಲ ಅನುಗುಣವಾಗಿರುತ್ತೆ. ತುಲಾರಾಶಿ ರಾಶಿ ಮಂಡಲದಲ್ಲಿ ಏಳನೇ ರಾಶಿ ಆಗುತ್ತೆ. ತುಲಾರಾಶಿಯಲ್ಲಿ ಹುಟ್ಟಿದವರು ಹೆಣ್ಮಕ್ಳು ಗಂಡ್ಮಕ್ಳು ಸಾಮಾನ್ಯವಾಗಿ ಹೇಗಿರ್ತಾರೆ ಅಂತ ಮೊದಲೇ ಹೇಳ್ತೀನಿ. ಅದರ ನಂತರ ಅವರವರಿಗೆ ಯಾವುದೇ ಗುಣಗಳು ಏನು ಬರುತ್ತೆ ಅದ್ರ ಬಗ್ಗೆ ಮಾತಾಡೋಣ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗಿರ್ತಕ್ಕಂತಹ ಯಾವುದೇ ಸಮಸ್ಯೆಗಳು ಜ್ಯೋತಿಷದ ಸಂಬಂಧಪಟ್ಟಂತೆ, ಆಧ್ಯಾತ್ಮಿಕ ಸಂಬಂಧ ಸಂಬಂಧಪಟ್ಟಂತೆ ಯಾವುದೇ ಪ್ರಶ್ನೆಗಳಿದ್ದರೂ ಕೂಡ ಖಂಡಿತ ಕೇಳಿ ಉತ್ತರ ಕೊಡ್ತೀನಿ. ಈಗ ವಿಶಾಖ ನಕ್ಷತ್ರದವರ ಬಗ್ಗೆ ನೋಡೋಣ. ಸಾಮಾನ್ಯವಾಗಿ ವಿಶಾಖ ನಕ್ಷತ್ರದವರು ಗುಂಡು ಮುಖ ಇರುತ್ತೆ, ಸ್ವಲ್ಪ ಕರ್ಲಿ ಏರ್ ಇರುತ್ತೆ. ಕೆಲವರು ಸಣ್ಣಕ್ಕಿರ್ತಾರೆ, ಕೆಲವರು ದಪ್ಪಕ್ಕಿರ್ತಾರೆ. ಅಂದರೆ ತುಲಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ದಪ್ಪಕ್ಕಿರ್ತಾರೆ, ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಸ್ವಲ್ಪ ಸಣ್ಣಕ್ಕೆ ಆಕಾರ ಇರುತ್ತೆ. ಎತ್ತರ ಒಳ್ಳೆ ಗಂಡು ಮಕ್ಕಳು ಒಂದು ಐದೂವರೆ ಅಡಿ ಎತ್ತರ ಎತ್ತರ ಇರ್ತಾರೆ. ಹೆಣ್ಮಕ್ಳಾದರೆ ಸ್ವಲ್ಪ ಸಣ್ಣಗೆ ಪೀಚು ಕೂಡ ಇರ್ತಾರೆ. ಅವರ ಸ್ವಭಾವ ಹೇಗೆ ಅಂತಂದರೆ ಹಳೆಯ ವಿಚಾರಗಳನ್ನು ನಂಬಲ್ಲ, ದೇವ್ರ ನಂಬಿಕೆ ಇರುತ್ತೆ. ಏ ಅದೆಲ್ಲ ಭಾಳ ಹಳೇದು, ಮಾಡರ್ನ್ ಥಾಟ್ ಅಂತ ಏನು ಹೇಳ್ತಾರೆ, ಹೊಸದಾಗಿ ಚಿಂತನೆ ಮಾಡುವಂತಹ ಗುಣ ಅವರಲ್ಲಿ ಹೆಚ್ಚಾಗಿರುತ್ತೆ. ಭಾಳ ಸಮಾಧಾನವಾಗಿ ಎಲ್ಲರನ್ನೂ ಸಮಾಧಾನ ಮಾಡೋ ಥರ ಮಾತಾಡಿಸ್ತಾರೆ. ಒಳ್ಳೆ ಬರವಣಿಗೆಗಾರರಾಗಿರ್ತಾರೆ, ಒಳ್ಳೆ ಮಾತಿನಗಾರರಾಗಿರ್ತಾರೆ. ಕೆಲವೊಮ್ಮೆ ಸಿಡುಕು ಮುಖ ತೋರಿಸೋದ್ರಲ್ಲಿ ಕೂಡ ಒಂಥರ ಎತ್ತಿದ ಕೈಯವರು. ಕೆಲವರಿಗೆ ಅವ್ರ ಹತ್ರ ಮಾತಾಡ್ಸೋದಕ್ಕೆ ಭಯ ಆಗ್ಬೋದು, ಆದರೂ ಕೂಡ ಒಮ್ಮೆ ಮಾತಾಡ್ಸಿದ್ರೆ ಸ್ವಾಭಾವಿಕವಾಗಿ ಒಳ್ಳೆತನವನ್ನು ಕೋರ್ಸ್ ತೋರಿಸುವಂತಹ ಗುಣ ಇರುತ್ತೆ. ರಾಜಕೀಯ ವ್ಯಕ್ತಿಗಳು ಕೆಲವರು ಇರ್ತಾರೆ, ಸಿನಿಮಾ ನಟರು ಇರ್ತಾರೆ, ಬರಗೆಗಾರರು ಇರ್ತಾರೆ, ರಿಪೋರ್ಟರ್ಸ್ ಇರ್ತಾರೆ. ಆ ಥರ ಸಮಾಜದಲ್ಲಿ ಮುಖ್ಯವಾದಂತಹ ಜಾಗಗಳಲ್ಲಿ ಏನೆಲ್ಲ ಒಳ್ಳೆ ಕೆಲಸಗಳಾಗಬೇಕೋ ಅಲ್ಲೆಲ್ಲ ವಿಶಾಖ ನಕ್ಷತ್ರದವರು ಖಂಡಿತ ಇರ್ತಾರೆ. ಒಂಥರ ಬುದ್ಧಿವಂತರು, ಬಿಹೇವಿಯರ್ ಭಾಳ ಚೆನ್ನಾಗಿರುತ್ತೆ, ನಡವಳಿಕೆ ಭಾಳ ಚೆನ್ನಾಗಿರುತ್ತೆ, ಭಾಳ ಮುಖ್ಯತ್ವ ಎಲ್ಲರಿಗೂ. ಅಂದರೆ ಎಲ್ಲರೂ ಮಾತಾಡೋಕೆ ಬಿಟ್ಬಿಟ್ರೆ ಅವ್ರನ್ನ ಅವರೇ ಎಲ್ಲ ಮಾತಾಡ್ಬಿಡ್ತಾರೆ, ಪ್ರಶ್ನೆ ಅವರೇ ಕೇಳಿ, ಉತ್ತರ ಅವರೇ ಕೇಳಿ ಹೇಳಿ ಎಲ್ಲ ಮಾಡುವಂಥ ಗುಣ ಇರುತ್ತೆ.
ಒಂಥರ ಮೂಢನಂಬಿಕೆ ಇಟ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ನಂಬಿಕೆ ಇಲ್ಲದೇನೂ ಇರೋದಿಲ್ಲ. ಇದೊಂಥರ ಕಷ್ಟನೇ. ಮೂಢನಂಬಿಕೆನೂ ಇಲ್ಲ, ನಂಬಿಕೆ ಇಲ್ಲದೇ ಇರೋ ಥರನೂ ಇಲ್ಲ. ದೇವರು ದಿಂಡು ದೇವಸ್ಥಾನ ಎಲ್ಲ ಹೋಗ್ತಾರೆ. ತನ್ನಲ್ಲಾದಂತಹ ಒಳ್ಳೆಯ ಕೆಲಸಗಳನ್ನು ಎಲ್ಲರಿಗೂ ಮಾಡಿಕೊಡುವಂತಹ ಗುಣ ಇರುತ್ತೆ. ಕೆಲವು ಸ್ವಾಮೀಜಿಗಳು, ಸನ್ಯಾಸಿಗಳು ಕೂಡ ಈ ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ. ಸಂಸಾರ ಜೀವನ ಹೇಗಿರುತ್ತೆ ವಿಶಾಖ ನಕ್ಷತ್ರದವರಿಗೆ ಅಂತಂದರೆ, ಯಾವಾಗಲೂ ಕೆಲವರು ಚಿಕ್ಕ ವಯಸ್ಸಲ್ಲೇ ಹಾಸ್ಟೆಲ್ಗೆ ಹೋಗಿ ಓದುವಂತಹ ಸಾಧ್ಯತೆ, ಅಥವಾ ಹಳ್ಳಿ ಬಿಟ್ಟು ಪಟ್ಟಣಕ್ಕೆ ಬಂದು ಓದುವಂತಹ ಸಾಧ್ಯತೆ, ಅಥವಾ ಚಿಕ್ಕ ವಯಸ್ಸಲ್ಲೇ ತಂದೆ ಇಲ್ಲ, ತಾಯಿ ಎಲ್ಲೋ ಬೇರೆ ಊರಲ್ಲಿದ್ದರು, ನಾನು ದೊಡ್ಡಮ್ಮನ ಹತ್ರ ಬೆಳೆದೆ, ಅಜ್ಜಿ ಹತ್ರ ಬೆಳೆದೆ, ಇದೆಲ್ಲ ಕೂಡ ವಿಶಾಖ ನಕ್ಷತ್ರದವ್ರಿಗೆ ಹೊಂದುತ್ತೆ. ಸ್ವತಃವಾಗಿ ಕಷ್ಟಪಟ್ಟು ಮೇಲ್ಬರುವಂತಹ ಗುಣ ಇರ್ತಕ್ಕಂಥವ್ರು. ಯಾವುದೇ ಸನ್ನಿವೇಶದಲ್ಲಿ ಕೂಡ ಮನಸ್ಸು ಸೋಲಲ್ಲ. ನಾನು ಗೆದ್ದು ತೋರಿಸ್ತೀನಿ ಅಂತ ಸ್ವಯಂ ಪ್ರೇರಕವಾಗಿ ಧೈರ್ಯವನ್ನು ತಗೊಳ್ಳುವಂತಹ ವ್ಯಕ್ತಿಗಳು. ಮಕ್ಕಳು, ಹೆಂಡತಿ ಎಲ್ಲ ಜೀವನದಲ್ಲಿ ಚೆನ್ನಾಗಿ ಆಗ್ಬರುತ್ತೆ. ಆದರೂ ಕೂಡ ಏನೋ ಒಂದು ತಾನು ಒಬ್ಬಂಟಿಗ ಯಾವಾಗಲೂ ಅನ್ನೋ ಒಂದು ಭಾವನೆ ಅವರಲ್ಲಿರುತ್ತೆ. ವಿದ್ಯಾಭ್ಯಾಸ ತಗೊಂಡ್ರೆ ಒಳ್ಳೆ ಮಾತಿನಗಾರರು ಅಂತ ಹೇಳಿದೆ, ವಾಕ್ಚಾತುರ್ಯ ಇರ್ತಕ್ಕಂಥವ್ರು, ಜನಗಳನ್ನು ಆಕರ್ಷಿಸುವಂತಹ ಶಕ್ತಿ ಇರ್ತಕ್ಕಂಥವ್ರು, ರಾಜಕೀಯ ವ್ಯಕ್ತಿಗಳು ಕೂಡ ಇದರಲ್ಲಿ ಇರ್ತಾರೆ, ಸಿನಿಮಾ ನಟರು ಇರ್ತಾರೆ. ಎಲ್ಲಿ ಎಷ್ಟು ಮಾತಾಡಬೇಕು ಅಂತ ಕೆಲವು ಸಮಯ ಗೊತ್ತಾಗೋದಿಲ್ಲ. ಕೆಲವು ಸಮಯ ಭರವಸೆಗಳನ್ನು ಕೊಟ್ಟು ಸಿಕ್ಕಾಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ. ಆದುದರಿಂದ ವಿಶಾಖ ನಕ್ಷತ್ರದವರು ಬಹಳ ಸಂತೋಷವಾಗಿದ್ದಾಗ ಮಾತು ಕೊಡಬೇಡಿ, ಬಹಳ ಕೋಪವಾಗಿದ್ದಾಗ ಯಾರನ್ನೂ ಬೈಬೇಡಿ. ಟೀಚರು, ಕೋಚು, ಸ್ಪೋರ್ಟ್ಸಲ್ಲಿ ಇರ್ತಕ್ಕಂಥವ್ರು, ಬಿಸ್ನೆಸ್ ಪೀಪಲ್ಲು, ವ್ಯಾಪಾರ, ವ್ಯವಹಾರ, ಕಬ್ಬಿಣ, ಬಿಲ್ಡಿಂಗ್ ಮೆಟೀರಿಯಲ್ಸು, ಕಾಂಟ್ರಾಕ್ಟರ್ಸು ಇವರೆಲ್ಲ ಕೂಡ ವಿಶಾಖ ನಕ್ಷತ್ರದಲ್ಲಿ ಇರ್ತಾರೆ. ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿದಂತಹ ಹೆಣ್ಮಕ್ಳು ಭಾಳ ಕಂಫರ್ಟಬಲ್ ಆಗಿರ್ತಾರೆ, ನೋಡೋಕ್ಕೆ ಬಹಳ ಅಂದಚಂದವಾಗಿರ್ತಾರೆ, ಆಕರ್ಷಕವಾಗಿರ್ತಾರೆ, ಮುಕ್ಕು ಮೂಗುದ್ದಕ್ಕಿರುತ್ತೆ. ಅವರು ನೋಡಿದ ಕೂಡಲೇ ಇನ್ನೊಮ್ಮೆ ನೋಡೋಣ ಅನ್ನುವಂತಹ ಒಂದು ಮುಖಭಾವನ ಲಕ್ಷಣಗಳು ಅವರಲ್ಲಿರುತ್ತೆ. ಗಂಡಸರಾದರೆ ಹೆಣ್ಮಕ್ಳಿಗೆ ಆಕರ್ಷಕವಾಗಿರ್ತಾರೆ, ಹೆಣ್ಮಕ್ಳಾದ್ರೆ ಗಂಡು ಮಕ್ಳಿಗೆ ಆಕರ್ಷಕವಾಗಿರ್ತಾರೆ. ಜನರಲ್ಲಾಗಿ ಆರೋಗ್ಯದಲ್ಲಿ ಏನೂ ಪ್ರಾಬ್ಲಮ್ ಬರೋದಿಲ್ಲ. ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಹೊಟ್ಟೆಗೆ ಸಂಬಂಧಪಟ್ಟಂತಹ, ಚರ್ಮಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ಬರ್ಬೋದು, ಅದರ ನಂತರ ಅದು ಸರಿ ಹೋಗುತ್ತೆ. ಅವರ ಮಾತು ಹೇಗಿರುತ್ತೆ ಅಂದರೆ ಭಾಳ ಇಂಪಾಗಿ ಮಾತಾಡ್ತಾರೆ. ಯಾರೇ ಆದ್ರೂ ಒಂದು ವೇಳೆ ವೈರಿಗಳ ಎದುರಿಗೆ ಸಿಕ್ಬಿಟ್ರು ಕೂಡ ಅವ್ರ ಮೇಲೆ ದ್ವೇಷ ತೋರಿಸೋದಿಲ್ಲ, ಮನಸ್ಸಲ್ಲಿ ಇಟ್ಕೋತಾರೆ, ಆದರೆ ಇಂಪಾಗಿ ಮಾತಾಡಿ ಕಳಿಸ್ತಾರೆ. ಏನೇ ಕೆಲಸ ಮನೆಯಲ್ಲೇ ಆದರೂ ಕೂಡ ಅದನ್ನು ಚೆನ್ನಾಗಿ ಹ್ಯಾಂಡಲ್ ಮಾಡುವಂಥ ಹೌಸ್ ವೈಫ್ ಅಂತ ಏನು ಹೇಳ್ತೀವಿ, ವಂಡರ್ಫುಲ್ ಹೌಸ್ ವೈಫ್ ಅಂತಾರಲ್ಲ, ಆ ಥರ ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಕೂಡ ಭಾಳ ಸುಲಭವಾಗಿ ಮಾಡ್ತಾರೆ.
ಸಿಂಪಲ್, ಭಾಳ ಸಿಂಪಲ್ಲಾಗಿರ್ತಾರೆ. ಆದರೆ ಕೆಲವೊಮ್ಮೆ ಒಳೊಳಗೆ ಅವರಿಗೆ ಒಂದು ಒಂದು ರೀತಿ ಹೊಟ್ಟೆ ಕಿಚ್ಚಿರುತ್ತೆ. ಅಯ್ಯೋ ಅವ್ರು ಹಂಗಾಗ್ಬಿಟ್ರು, ಇವ್ರು ಹಿಂಗಾಗ್ಬಿಟ್ರು, ನನ್ನ ಕೈಲಿ ಆಗೋಕ್ಕಾಗಲಿಲ್ವಲ್ಲ ಅನ್ನೋದು ಮನಸ್ಸಲ್ಲಿರುತ್ತೆ, ಹೇಳ್ಕೊಳ್ಳಲ್ಲ. ಇನ್ನು ಭಾಳ ಆತ್ಮೀಯರಲ್ಲಿ ಮಾತ್ರ ಹೇಳ್ಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಪೂಜೆ ಪುನಸ್ಕಾರ, ಒಂಥರ ಒಪ್ಪತ್ತು ಊಟ ಮಾಡದೇ ಇರೋದು, ವ್ರತಗಳಿರೋದು, ಅದೆಲ್ಲ ಎತ್ತಿದ ಕೈ. ದೇವರಲ್ಲಿ ಭಾಳ ಅಭಿಮಾನ ಇಟ್ಟುಕೊಂಡಿರ್ತಕ್ಕಂಥ ಹೆಣ್ಮಕ್ಳು ವಿಶಾಖ ನಕ್ಷತ್ರದವರು. ಈ ನಾಲ್ಕನೇ ಪಾದದವರು ಸ್ವಲ್ಪ ಟೆನ್ಷನ್ ಬೇಗ ಮಾಡ್ಕೊಳ್ಳೋವಂಥವ್ರು, ಅಂದರೆ ವೃಶ್ಚಿಕ ರಾಶಿಯವರು. ಬಹಳ ಜನ ಬರವಣಿಗೆಗಾರರು, ಟೀಚರ್ಸು, ಇಂಡಸ್ಟ್ರಿಯಲಿಸ್ಟು, ಲಾಯರ್ಸು, ಜಡ್ಜಸ್ಸು, ಭಾಳ ಅಂದರೆ ಸಮಾಜದಲ್ಲಿ ಉನ್ನತ ಸ್ಥಾನ ಪಡೆದಿರ್ತಕ್ಕಂಥ ಹಲವಾರು ಜನ, ಜನ ಆಕರ್ಷಣೆ ಪಡೆದಿರ್ತಕ್ಕಂಥ ಹಲವಾರು ಜನ ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ. ವಿಶಾಖ ನಕ್ಷತ್ರದಲ್ಲಿ ಒಂದನೇ ಪಾದದಲ್ಲಿ ಹುಟ್ಟಿದವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಚಿಕ್ಕ ವಯಸ್ಸಲ್ಲಿರುತ್ತೆ. ದೇವರ ನಂಬಿಕೆ ಭಾಳ ಇರುತ್ತೆ, ಧೈರ್ಯವಾಗಿರ್ತಾರೆ, ಸ್ನೇಹಪೂರ್ವಕವಾಗಿರ್ತಾರೆ. ಕೆಲವೊಮ್ಮೆ ಅಪವಾದ ಬರುತ್ತೆ, ಅದನ್ನು ತಡ್ಕೊಳ್ಳೋ ಶಕ್ತಿ ಕೂಡ ಅವರಲ್ಲಿರುತ್ತೆ. ವಿಶಾಖ ನಕ್ಷತ್ರ ಎರಡನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರು ಭಾಳ ಧೈರ್ಯವಂತರು, ಆಕರ್ಷಕವಾದವರು, ಒಳ್ಳೆ ಮಾತುಕತೆ ಹೇಳೋರು, ಸ್ವಲ್ಪ ಹೆಮ್ಮೆಯಿಂದ ಎಲ್ಲ ಒಂಥರ ಏನೇ ಮಾಡಿದ್ರೂ ಹೆಮ್ಮೆ ಪಟ್ಕೊಂಡು ಮಾಡೋಂಥವ್ರು. ಸ್ವಲ್ಪ ಅವಕಾಶ ಸಿಕ್ಕಿದ್ರೆ ತಮಗೇನು ಬೇಕೋ ಅದನ್ನೆಲ್ಲ ಮಾಡ್ಕೊಳ್ಳೋವಂತಹ ಯುಕ್ತಿ ಅವರಲ್ಲಿ ಇರುತ್ತೆ. ವಿಶಾಖ ನಕ್ಷತ್ರ ಮೂರನೇ ಪಾದದವರು ಸಾಮಾನ್ಯವಾಗಿ ದೇಶ ಸೇವೆ ಮಾಡೋದ್ರಲ್ಲಿ ಎತ್ತಿದ ಕೈ. ಮಿಲ್ಟ್ರಿಯಲ್ಲಿ ಇರ್ತಾರೆ ಅಥವಾ ಲೋಕಲಲ್ಲಿ ಯಾವ್ದಾದ್ರು ಒಂದು ಸಮಾಜ ಕಟ್ಕೊಂಡು ಜನಕ್ಕೆ ಏನಾದ್ರು ಒಳ್ಳೇದು ಮಾಡೋಕ್ಕೆ ಹೊರಟಿರ್ತಾರೆ. ವೈರಿಗಳನ್ನು ಗೆಲ್ಲುವಂತಹ ಚತುರತೆ ಅವರಲ್ಲಿರುತ್ತೆ. ದೇವ್ರ ನಂಬಿಕೆ ಬಹಳ ಇರುತ್ತೆ. ದೇಶ ದೇಶಾಭಿಮಾನ ಕೂಡ ಬಹಳ ಅವರಲ್ಲಿರುತ್ತೆ. ಆರೋಗ್ಯದ ವಿಚಾರದಲ್ಲಿ ಬಿ ಪಿ, ಶುಗರ್ ಬರುವಂಥ ಸಾಧ್ಯತೆ ಇರುತ್ತೆ, ನೋಡ್ಕೋಬೇಕಾಗುತ್ತೆ. ವಿಶಾಖ ನಕ್ಷತ್ರ ನಾಲ್ಕನೇ ಪಾದದವರಿಗೆ ಆಯುಷ್ ಭಾಳ ಚೆನ್ನಾಗಿರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಭಾಳ ದೃಢವಾದ ಮನೋ ಶಕ್ತಿ ಇರ್ತಕ್ಕಂಥವ್ರು. ಒಂದು ಹೇಳಿದ್ರೆ ಅದನ್ನು ನಾನು ಮಾಡ್ತೀನಿ ಅನ್ನುವಂತಹ ಮನಸ್ಸಿರುತ್ತೆ, ಅದಲು ಬದಲು ಇರಲ್ಲ, ಇದೊಂದು ಅದೊಂದು ಮಾತಾಡಲ್ಲ, ಏಕ್ದಮ್ ಒಂದೇ ಥರ ಮಾತಾಡ್ತಾರೆ. ಒಳ್ಳೆಯ ವಿದ್ಯಾವಂತರಾಗಿರ್ತಾರೆ, ಒಳ್ಳೆಯ ಮೇಷ್ಟ್ರುಗಳಾಗಿರ್ತಾರೆ. ಕೋಚಿಂಗ್, ಟೀಚಿಂಗ್, ಗೈಡಿಂಗ್ ಈ ರೀತಿ ಎಲ್ಲ ರೀತಿಯಲ್ಲೂ ಒಂದು ಎತ್ತಿದ ಕೈ ಏನೇ ಮಾಡೋಕ್ಕೆ ಹೊರಟ್ರು ಕೂಡ ಹಲವಾರು ವಿಶಾಖ ನಕ್ಷತ್ರದವರು I A S I P S officer ಆಗಿರಲ್ಲ, ಆದರೆ I A S I P S officer ಆಗಿರ್ತಕ್ಕಂಥವ್ರನ್ನ ತಯಾರಿ ಮಾಡಿದವರು ಅವರಾಗಿರ್ತಾರೆ. ಆದುದರಿಂದ ಇವರು ವಿದ್ಯಾಭ್ಯಾಸಕ್ಕೆ ಪ್ರಾಮುಖ್ಯತೆ ಕೊಟ್ಟು ಜನರಿಗೆ ಏನಾದ್ರು ಒಂದು ರೀತಿಯಲ್ಲಿ ಒಳ್ಳೇದು ಮಾಡಬೇಕು ಅನ್ನೋ ಒಂದು ಮನಸ್ಸಿಟ್ಕೊಂಡು ಸ್ವಲ್ಪ ಕೆಲವೊಮ್ಮೆ ಹೆಚ್ಚಾಗಿ ಮಾತಾಡಿ ಅಪವಾದಗಳನ್ನು ಗಳಿಸ್ಕೊಂಡು, ಇನ್ನು ಕೆಲವೊಮ್ಮೆ ತಾನು ಹಿಡಿದಿದ್ದನ್ನು ಮಾಡೇ ಮಾಡ್ತೀನಿ ಅನ್ನೋ ಒಂದು ಹಠ ತೊಟ್ಟಿರೋದ್ರಿಂದ ವಿಶಾಖ ನಕ್ಷತ್ರ ಬಹಳ ವಿಶೇಷವಾದ ನಕ್ಷತ್ರ. ದತ್ತಾತ್ರೇಯ ದರ್ಶನ ನಿಮಗೆ ಬಹಳ ವಿಶೇಷವಾದಂತಹ ಫಲಗಳನ್ನು ಕೊಡುತ್ತೆ. ನಮಸ್ಕಾರ.
ನಕ್ಷತ್ರಗಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಶೇಕಡ ಒಂದು ಐವತ್ತು ಅರವತ್ತರಷ್ಟು ನಕ್ಷತ್ರಗಳ ಗುಣಾದೇಶಗಳು, ಕ್ಯಾರೆಕ್ಟರ್ಸು, ಆರೋಗ್ಯ, ಮಾಡುವ ಕೆಲಸ ಎಲ್ಲ ಹೊಂದುತ್ತೆ. ಆದರೂ ಕೂಡ ನಿಮ್ಮ ನಿಮ್ಮ ಜಾತಕದಲ್ಲಿ ನೀವು ಯಾವ ಲಗ್ನದಲ್ಲಿ ಹುಟ್ಟಿದ್ದೀರಿ, ಮೇಷ ಲಗ್ನನ, ರಿಷಭ ಲಗ್ನನ, ಮಿಥುನ ಲಗ್ನನ, ಅದನ್ನು ನೋಡಿಕೊಂಡು ಫಲಾಫಲಗಳನ್ನು ಹೇಳಬೇಕಾಗುತ್ತೆ. ಇದೊಂಥರ ನಾವೇನು ಹೇಳ್ತೀವಿ, ಅದೊಂದು ಗಾಡಿ ರೆಡಿ ಇದೆ ಅನ್ನೋ ಥರ. ಅದರಲ್ಲಿ ನಿಮಗೆ ಸೀಟ್ ಯಾವ್ದು ಸಿಗುತ್ತೆ, ಮುಂದ್ಗಡೆ ಸಿಗುತ್ತಾ, ಹಿಂದ್ಗಡೆ ಸಿಗುತ್ತಾ, ಪ್ರಯಾಣ ಹೇಗಿರುತ್ತೆ, ಅದನ್ನೆಲ್ಲ ನಿಮ್ಮ ನಿಮ್ಮ ಜಾತಕ ಇಟ್ಕೊಂಡು ನೋಡಬೇಕು. ಆದರೂ ಕೂಡ ಕೆಲವು ಗುಣಗಳು, ಕೆಲವು ವಿಚಾರಗಳು ಸೂಪರ್ಫಿಷಿಯಲ್ ಆಗಿ, ಅಂದರೆ ಮೇಲ್ನೋಟಕ್ಕೆ ನೋಡಿದಾಗ ಹೇಗೆ ಹೇಳಿರ್ತೀವಿ, ಅದನ್ನು ನೀವು ಇಟ್ಕೊಂಡು ಹಿಂಬಾಲಿಸಿದ್ರೆ ವಿಶೇಷವಾದ ಫಲಗಳು ಖಂಡಿತ ಸಿಗುತ್ತೆ.